ಕಾಡಿನಲ್ಲಿ ಒಂದ್ ಮರದಡಿ ಈ ನಾಲ್ಕೈದು ಜನ ಮಲ್ಕೊಂಡಿದ್ದಾರೆ. ಮಧ್ಯರಾತ್ರಿ ಒಂದು ದರೋಡೆಕಾರರ ಗುಂಪು. ದರೋಡೆಕಾರರು ಬಂದು ಇವರನ್ನೆಲ್ಲ ಹೊಡೆದು ಬಡ್ದು ಇವ್ರ ಹತ್ರ ಇದ್ದಿದ್ದೆಲ್ಲ ಕಸ್ಕೊಂಡು ಹೋಗಿದ್ದಾರೆ. ನಾಯಕರ ಹತ್ರ ಹೆಚ್ಚೇನಿರ್ಲಿಲ್ಲ, ಅದೊಂದು ಕಲ್ಲು ಬಿಟ್ರೆ ಮತ್ತೆ ಹೆಚ್ಚೇನಿರ್ಲಿಲ್ಲ. ಅವ್ರ ಹತ್ರ ಇರುವುದನ್ನೆಲ್ಲ ದೋಚಿ ದರೋಡೆಕಾರ ಕಲ್ಲನ್ನ ಅಲ್ಲೇ ಬಿಸಾಕಿ ಓಡಿ ಹೋಗಿದ್ದಾರೆ. ಆಯ್ತು, ಇವ್ರು ಎದ್ದು ನೋಡ್ತಾರೆ, ಇವ್ರ ಹತ್ರ ಇದ್ದದ್ದನ್ನೆಲ್ಲ ಒಟ್ಟು ಮಾಡಿ ನೋಡ್ತಾರೆ, ಕಲ್ಲು ಅಲ್ಲೇ ಉಂಟು. ನಾಯಕರಿಗೆ ನೆಮ್ಮದಿ ಆಯ್ತು. ಕಳ್ಳರಿಗೆ ಗೊತ್ತಿಲ್ಲ, ಯಾವಾಗ್ಲೂ ಹಾಗೆ ನೋಡಿ, ಬೆಲೆ ಬಾಳುವ ವಸ್ತು ನಮ್ಮಲ್ಲೇ ಇದ್ರು ನಮಗೆ ಗೊತ್ತಿರುದಿಲ್ಲ ಅದ್ರ ಬೆಲೆ ಎಷ್ಟಂತೇಳಿ. ಹಾಗೆ ಆ ಕಳ್ಳರಿಗೆ ಆ ವಜ್ರದ ಬೆಲೆ ಗೊತ್ತೇ ಆಗ್ಲಿಲ್ಲ. ಅವ್ರು ಕಲ್ಲು ಅಂತ ಹೇಳಿ ಬಿಸಾಕಿ ಹೋಗಿದ್ದಾರೆ. ಆ ವಜ್ರವನ್ನ ಹಿಡ್ಕೊಂಡು ಖುಷಿಯಿಂದ ಹೆಂಡತಿ ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಮಾಡಂತ ಹೇಳಿದ್ದಕ್ಕೂ ಆ ಮಲ್ಲಿಕಾರ್ಜುನ ಸ್ವಾಮಿಯೇ ನಮ್ಮನ್ನು ಕಾಪಾಡಿದ ಅಂತ ಹೇಳಿ ಅನ್ಕೊಳ್ತಾ ಶ್ರೀನಿವಾಸ ನಾಯಕರು ಅವರ ಜೊತೆಗಾರೆಲ್ಲ ಊರಿಗೆ ಬಂದು ಸೇರ್ತಾರೆ. ಕಡೆಗೆ ಇಲ್ಲಿ ಬಂದು ವಜ್ರವನ್ನ ಸಾಣೆ ಹಿಡಿದ್ರೆ ಅದರ ಬೆಲೆ ಆಗಿನ ಕಾಲದಲ್ಲಿ ಎಷ್ಟೋ ಲಕ್ಷ ವರಹ ಅಂತದ್ಕೆ, ಆ ವಜ್ರಕ್ಕೆ ಅಷ್ಟು ಬೆಲೆ ನಾಯಕರು ಕಟ್ತಾರೆ. ಅದಕ್ಕೆ ತಕೊಳ್ಳೋರು ಯಾರದನ್ನ? ಆ ವಜ್ರವನ್ನು ಸಹ ಜನಸಾಮಾನ್ಯ ಇಟ್ಕೊಳ್ಳೋಕೆ ಆಗುದಿಲ್ಲ, ಅಂತಹ ಬೆಲೆ ಬಾಳುವ ವಜ್ರ. ಆಗ ಹೆಂಡತಿಗೆ ಹೇಳ್ತಾರಂತೆ, ಇದನ್ನೇನಾದ್ರೂ ತಕೊಳ್ಳೋದಿದ್ರೆ ನಮ್ಮ ಒಡೆಯ ಕೃಷ್ಣದೇವರಾಯರೇ ಸರಿ, ಅವರೇನಾದ್ರೂ ಇದನ್ನ ತಕೊಂಡ್ರೆ ನಾನು ನವಕೋಟಿ ನಾರಾಯಣನಾಗುವುದು ಖಂಡಿತ ಅಂತೇಳಿ ಭಾರೀ ಒಂದು ಇದನ್ನ ಆಸೆನ ಇಟ್ಕೊಂಡಿದ್ದಂತೆ. ಇಷ್ಟಾಗುವಾಗ ಆ ಊರ್ನಲ್ಲಿ ಒಂದು ಜಾತ್ರೆ, ಜಾತ್ರೆಯಲ್ಲಿ ಏನಾಗಿದೆ, ಆ ವರ್ಷ ಮಳೆ ಇಲ್ಲ. ಮಳೆ ಇಲ್ಲದೆ ಊರಿಂದ ಬೇರೆ ಬೇರೆ ಊರಿಂದ ಜನ ಬರ್ತಾ ಇದ್ದಾರೆ ಜಾತ್ರೆಗೆ. ಆದ್ರೆ ಮಳೆ ಇಲ್ಲದೆ ನೀರಿನ ಬರಗಾಲ. ಅಷ್ಟು ಈ ನಾಯಕರ ಮನೆಯಲ್ಲಿ ಸಮೃದ್ಧವಾದ ಬಾವಿ. ಈ ನಾಯಕರಿಗೆ ಒಂದು ಹೊಳಿತದೆ, ಏನು ಅರವಂಟಿಗೆ ಅಂತ. ಆವಾಗಿನ ಕಾಲದಲ್ಲಿ ಬಂದು ಹೋಗೋರಿಗೆಲ್ಲ ಕುತ್ಕೊಂಡು ಒಂದು ಬೆಲ್ಲ ನೀರು ಕೊಡುವ ಸಾಂಪ್ರದಾಯಿಕ ಅರವಂಟಿಗೆ, ಮನೆಯ ಎದುರಿನ ಚಾವಡಿ. ಆ ಚಾವಡಿಯಲ್ಲಿ ನೀರಿನ ವ್ಯವಸ್ಥೆ ಮಾಡಿದ್ರಂತೆ. ಅಲ್ಲೇ ಪಕ್ಕದಲ್ಲಿ ಬೆಲ್ಲ, ಅದಕ್ಕೆ ತೂಕಕ್ಕೆ ವರದಪ್ಪ, ಬೆಲ್ಲವನ್ನು ತೂಕ ಮಾಡಿ ಮಾರುದು, ನೀರು ಫ್ರೀ. ಹೀಗೆ ಅಲ್ಲಿ ಹಣ. ಅದನ್ನು ನೋಡಿ ಸಾಧ್ವಿಯಾದಂತ ಸರಸ್ವತಿ ಬಾಯಿಗೆ ಭಾರಿ ದುಃಖ ಆಯ್ತಂತೆ. ಎಂತಹ ಮನೆತನ ನಮ್ಮದು, ಈ ರೀತಿ ದಾರಿ ಹೋಗೋರಿಗೆ ನೀರ್ ಕೊಟ್ಟು ಬೆಲ್ಲ ಕೊಟ್ಟು ಯಾರಾದ್ರೂ ದುಡ್ಡು ತಕೊಳ್ತಾರ? ಈ ರೀತಿಯ ಜಿಪುಣತನ ನನ್ನ ಗಂಡನಿಗೆ ಯಾಕಪ್ಪ ದೇವ್ರೆ ಕೊಟ್ಟೆ? ಇಂತಹ ಜೀವನ ನಮ್ಮ ನಡೆಸೋದಕ್ಕಿಂತ ನಾನ್ ಏನಾದ್ರೂ ಈ ಭೂಮಿಯ ಮೇಲೆ ಇರುವುದೇ ನನ್ನ ದಂಡ, ನನ್ನ ವ್ಯರ್ಥ ಬಾಳು ಅಂತೇಳಿ ತುಂಬಾ ದುಃಖ ಪಡ್ತಿದ್ಲಂತ ಅವಳು. ಇದನ್ನೆಲ್ಲ ಈ ಜಿಪುಣಾಗ್ರಸನಾದ್ರ ಶ್ರೀನಿವಾಸ ನಾಯಕನಿಗೆ ತಲೆಗೆ ಹೋಗ್ತಾ ಇಲ್ಲ. ಹೆಂಡತಿ ಎಲ್ಲಿ ಅಪ್ಪಿತಪ್ಪಿ ಯಾರಿಗಾದ್ರೂ ಒಂದೇ ಕಾಳು ದಾನ ಎತ್ತಿ ಕೊಟ್ರೆ ಅಂತ ಹೇಳಿ ಕಾವಲುಗಾರಿಕೆಗೆ ಮಗನನ್ನ ಕೂರಿಸಿದಂತ ವ್ಯಕ್ತಿಗೆ ಹೆಂಡತಿಯ ಕಣ್ಣೀರು, ದಾನ ಧರ್ಮ ಬುದ್ಧಿ ಎಲ್ಲಿಂದ ಬರ್ಬೇಕು? ಹೀಗೆ ಅವರಿಗೆ ಆ ದಾನ ಧರ್ಮ ಇದ್ರಲ್ಲೂ ಒಂದು ನೀರಿನ ಇದ್ರಲ್ಲೂ ವ್ಯವಹಾರ ಮಾಡಿ ಅಲ್ಲೂ ಹಣ ಮಾಡಿದಂತ ಶ್ರೀನಿವಾಸ ನಾಯಕನ ಈ ಎಲ್ಲ ವ್ಯವಹಾರಗಳು ಅಂದ್ರೆ ರತ್ನಪಡಿ ವ್ಯಾಪಾರದ ವ್ಯವಹಾರದ ಒಂದು ಕುಶಲತೆ, ಚತುರತೆ ಕೃಷ್ಣದೇವರಾಯರ ಕಿವಿಗೆ ಬಿತ್ತಂತೆ. ಆಗ ಮಹಾರಾಜರು ಹೇಳಿ ಕಳಿಸಿದ್ರಂತೆ, ನನ್ನ ಹತ್ರ ಕೆಲವುದು ಮುತ್ತು ರತ್ನ ವಜ್ರ ಎಲ್ಲ ಇದ್ದಾವೆ, ಅವುಗಳ ಒಂದು ಬೆಲೆ ಕಟ್ಟಲಿಕ್ಕೆ ಸಮರ್ಥರಾದಂತ ಒಬ್ಬ ರತ್ನಪಡಿ ವ್ಯಾಪಾರಿ ಬೇಕು, ನೀವು ಬರ್ಬೇಕು ಅಂತ ಒಂದು ಓಲೆಯನ್ನು ಕಳಿಸಿದ್ರಂತೆ. ಸರಿ, ಶ್ರೀನಿವಾಸ ನಾಯಕನಿಗೆ ಸ್ವರ್ಗಕ್ಕೆ ಮೂರೇ ಗೇಣು. ಯಾಕೆ? ತನ್ನಲ್ಲಿರುವ ವಜ್ರ ತೋರಿಸ್ಬೋದಲ್ಲ ಸ್ವಾಮಿಗಳಿಗೆ, ಅವ್ರು ತಗೊಂಡ್ರೆ ಅದನ್ನ ನಾನು ನವಕೋಟಿ ನಾರಾಯಣನಾಗೋದು ಖಂಡಿತ ಅಂತ ಹೇಳಿ ಹೆಂಡತಿ ಹತ್ರ ಹೇಳಿದ್ರಂತೆ. ನೋಡು, ನಾನು ವಿಜಯನಗರ ಸಾಮ್ರಾಜ್ಯಕ್ಕೆ ಹೀಗೆ ರತ್ನ ಪರೀಕ್ಷೆಗೆ ಹೋಗ್ತಾ ಇದ್ದೇನೆ, ಜಾಗ್ರತೆ, ಮನೆ ಕಡೆ ಜಾಗ್ರತೆ, ಮಕ್ಕಳಿಗೆಲ್ಲ ಜಾಗ್ರತೆಯಾಗಿ ನೋಡ್ಕೋ ಅಂತ ಹೇಳಿ ಹೊರಟಾಗ ಹೆಂಡತಿ ಹೇಳ್ತಾಳಂತೆ, ನೋಡಿ ಅಷ್ಟು ದೂರ ಹೋಗ್ತಿದ್ದಾರೆ, ನಮ್ಮ ಒಂದು ವಿಠಲನ ದರ್ಶನ ಮಾಡಿ ಬನ್ನಿ, ಜೊತೆಗೆ ಅಲ್ಲಿ ವ್ಯಾಸರಾಯ ಸ್ವಾಮೀಜಿಯವರ ಮಠ ಇದೆ, ಮಠದಲ್ಲಿ ಸ್ವಾಮೀಜಿಯವರ ದರ್ಶನ ಮಾಡಿ ಬನ್ನಿ, ಮಹಾತ್ಮರು ಅವರು ನಿಮ್ಗೆ ಒಳ್ಳೆ ರೀತಿಯಲ್ಲಿ ದಾರಿ ತೋರಿಸ್ತಾರೆ, ಒಂದು ನಮಸ್ಕಾರ ಮಾಡಿ ಬನ್ನಿ ಅಂತ ಹೇಳಿದಾಗ, ನಾನು ಹೋಗ್ತಿರೋದು ವ್ಯಾಪಾರಕ್ಕೆ, ದೇವಸ್ಥಾನಕ್ಕೆಲ್ಲ ಭೇಟಿ ಕೊಟ್ಟು ಅಲ್ಲೆಲ್ಲ ದಾನ ಧರ್ಮ ಮಾಡ್ಲಿಕ್ಕೆ ನಂಗೆ ಪುರ್ಸೊತ್ತಿಲ್ಲ, ನಾನು ಹೋಗುದಿಲ್ಲ. ಅಲ್ಲೂ ಮತ್ತದೇ ಕಟ್ಟಳೆನ ಹಾಕಿದ್ಲಂತವಳು. ಆಯ್ತು, ನೀವು ವಜ್ರ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ವಾ, ಆ ವಜ್ರಕ್ಕೆ ಏನಾದ್ರೂ ಕೃಷ್ಣದೇವರಾಯರು ಸರಿಯಾದ ಬೆಲೆಯನ್ನು ಕೊಟ್ಟಲ್ಲಿ ಸ್ವಾಮೀಜಿಯವರ ದರ್ಶನ ಮಾಡಬಹುದೇ? ಹಾ, ಆಯ್ತು, ಅಲ್ಲೇನಾದ್ರೂ ಮಹಾರಾಜರು ಒಳ್ಳೆಯ ಒಂದು ಬೆಲೆಯನ್ನು ಕಟ್ಟಿ ನನ್ನ ವಜ್ರಕ್ಕೆ ಸಮನಾದ ಹಣವನ್ನ ಕೊಟ್ರೆ ಇನ್ನು ಸ್ವಾಮೀಜಿ ದರ್ಶನ ಮಾಡಿ ಬರೋದು ಖಂಡಿತ, ಇದು ನನ್ನ ವಾಗ್ದಾನ ಅಂತೇಳಿ ಖುಷಿಯಲ್ಲಿ ಹೆಂಡತಿಗೆ ಸಮಾಧಾನ ಮಾಡಿ ವಜ್ರವನ್ನ ಹಿಡ್ಕೊಂಡು ತನ್ನಲ್ಲಿರುವ ಇತರೆ ಬೆಲೆ ಬಾಳುವ ವಸ್ತುಗಳನ್ನು ಹಿಡ್ಕೊಂಡು ಹಂಪಿಗೆ ಕೃಷ್ಣದೇವರಾಯರ ದರ್ಶನಕ್ಕೆ ಶ್ರೀನಿವಾಸ ನಾಯಕ ತನ್ನ ಜೊತೆಯವರ ಜೊತೆ ಹೋಗ್ತಾರಂತೆ. ಅಲ್ಲಿ ಹಾಗೆ ರಾಜಾತಿಥ್ಯ ನಡೀತದೆ. ರಾಜನ ಅರಮನೆಯಲ್ಲಿ ಕೂತಿದಾರಂತೆ, ಎಲ್ಲ ರತ್ನಪಡಿ ವ್ಯಾಪಾರಿಗಳು ಕೂತಿದಾರಂತೆ ಪರೀಕ್ಷೆಗೆ. ರಾಜರ ಇರುವ ಹತ್ರ ಇರುವಂತ ಎಲ್ಲ ರತ್ನ ಮುತ್ತು ಅದನ್ನೆಲ್ಲ ತಂದು ಹಾಕಿದಾಗ ಅದೆಲ್ಲದಕ್ಕೂ ಒಂದು ಚೂರು ಆಚೆ ಈಚೆ ಇಲ್ಲದೆ ಸರಿಯಾದ ರೀತಿಯಲ್ಲಿ ಬೆಲೆ ಕಟ್ಟಿದವರಿದ್ರೆ ಅದು ನಮ್ಮ ಶ್ರೀನಿವಾಸ ನಾಯಕ. ಅದನ್ನು ಅವರ ಪಾಂಡಿತ್ಯವನ್ನು ನೋಡಿ ಆ ವಜ್ರ ಹಿಡಿದ ಕೂಡಲೇ ಇದು ಇಷ್ಟೇ ಬೆಲೆ, ಇದಿಷ್ಟೇ ತೂಕ ಇದೆ ಅನ್ನೋದನ್ನ ಹೇಳಿದ ಪರಿಣತಿಯನ್ನು ನೋಡಿ ಕೃಷ್ಣದೇವರಾಯ ಬೆರಗುಗೊಂಡಂತೆ. ಗೊಂಡ್ಬಿಟ್ರ ಅವರನ್ನ ಆಲಿಂಗನ ಮಾಡಿ ಹೇಳಿದಂತೆ, ನಾಯಕರೇ, ನಿಮ್ಮಂತ ರತ್ನಪಡಿ ವ್ಯಾಪಾರಿಗಳನ್ನ ನಾನು ನೋಡೇ ಇಲ್ಲ, ಇಂಥ ವಜ್ರ ಪರೀಕ್ಷಕರು ನನ್ನ ಆಸ್ಥಾನದಲ್ಲೇ ಯಾರಿಲ್ಲ, ನನ್ನ ರಾಜ್ಯದಲ್ಲೇ ಯಾರಿಲ್ಲ, ನಿಮ್ಮಂತವ್ರನ್ನ ನಾನು ವ್ಯಾಪಾರಿಗಳಾಗಿ ಪಡೆದಿದ್ದಕ್ಕೆ ನಾನು ಧನ್ಯ ನಾನು ಅಂತ ಹೇಳಿದಾಗ ಇವರಿಗೊಂದು ಸ್ವಲ್ಪ ಧೈರ್ಯ ಬಂತಂತೆ. ಮಹಾರಾಜರೇ, ನನ್ನ ಬಳಿ ಕೆಲವು ಬೆಲೆ ಬಾಳುವ ವಜ್ರ ಇದೆ, ಅದು ಯಾರ್ಯಾರ ಕೈಲಿ ಹೋದ್ರೆ ಅದಕ್ಕೆ ಶೋಭೆ ಇರುವುದಿಲ್ಲ, ನಿಮಗೆ ಅಂತಾನೆ ನಾನು ನೀವು ಅದಕ್ಕೆ ಸರಿಯಾದ ರೀತಿ ಬೆಲೆ ಕೊಟ್ಟು ಕೊಂಡ್ಕೊಳ್ಬೇಕಂತ ತಂದಿದ್ದೀನಿ ಅಂತ ಹೇಳಿದಾಗ ತೋರಿಸಿ ಅಂತ ಹೇಳಿದ್ರಂತೆ. ಆ ರತ್ನದ ಒಂದು ಗೋಲ್ಕೊಂಡ ವಜ್ರವನ್ನ ಕೃಷ್ಣದೇವರಾಯನಿಗೆ ನೋಡಿ ಆ ವಜ್ರದ ಒಂದು ಸುಂದರ ಕೆತ್ತನೆ, ಅದರ ಒಂದು ಅಂದ ಚಂದ ನೋಡಿ ಕೃಷ್ಣದೇವರ ಮನಸ್ಸು ಹೊತ್ತು ಬಿಟ್ಟು ಕೇಳಿದಷ್ಟು ಬೆಲೆ ಕೊಡ್ತೀನಿ ಅಂದ್ರಂತೆ. ಇವ್ರು ಹೇಳಿದಕ್ಕಿಂತ ಹೆಚ್ಚು ಬೆಲೆಯನ್ನು ಕೊಟ್ಟು ಅವಾಗ ಇವರ ಒಂದು ಮನದಾಸೆ ಅವ್ರಿಗೆ ಹೇಳಿದ್ರಂತೆ, ನನ್ನ ತಂದೆ ನವಕೋಟಿ ನಾರಾಯಣ ಅಂತ ಬಿರುದು ನಾನು ಪಡಿಬೇಕನ್ನೋ ಆಸೆಯನ್ನ ಇಟ್ಕೊಂಡಿದ್ರು ಅಂತ ಒಂದು ಸೂಕ್ಷ್ಮವಾಗಿ ಹೇಳಿದಾಗ ಭಾರಿ ಖುಷಿಪಟ್ಟು, ನೀವು ನವಕೋಟಿ ನಾರಾಯಣ ನಾರಾಯಣರಂತ ಹೇಳಿ ಕೃಷ್ಣದೇವರಾಯರು ಅವರ ಸಿಂಹಾಸನದ ಮೇಲೆ ಕೂರಿಸಿ ರತ್ನ ವಜ್ರಗಳನ್ನೆಲ್ಲ ಅವರ ತಲೆ ಮೇಲೆ ಸುರಿದು ನಮ್ಮ ರಾಜ್ಯದ ನವಕೋಟಿ ನಾರಾಯಣ ಶ್ರೀನಿವಾಸ ನಾಯಕರು ಅಂತ ಬಿರುದು ಕೊಟ್ರಂತೆ. ಪೇಟ ಎಲ್ಲ ಇಟ್ಟು ಅವರಿಗೆ ಸನ್ಮಾನ ಮಾಡಿದ್ರಂತೆ. ಭಾರೀ ಸಂತೋಷ ಆಯ್ತು, ನನ್ನ ತಂದೆಗೆ ಇವತ್ತು ಸದ್ಗತಿ ಸಿಕ್ತು, ನನ್ನ ತಂದೆಯ ಆಸೆಯನ್ನ ಪೂರೈಸಿದೆ, ನವಕೋಟಿ ನಾರಾಯಣ ಅಂತ ಬಿರುದು ಪಡೆದೆ, ಸಾರ್ಥಕ ಆಯ್ತು ನನ್ನ ಬದುಕು ಅಂತ ಭಾರೀ ದೊಡ್ಡ ಒಂದು ಗರ್ವದಿಂದ ಬೀಗ್ತಾ ಸಿಂಹಾಸನ ಎಳೆದು ಕೃಷ್ಣದೇವರಾಯರಿಗೆ ನಮಸ್ಕಾರ ಮಾಡಿ ಅವರು ಕೊಟ್ಟ ಹಣ ಆತಿಥ್ಯ ಎಲ್ಲ ಸ್ವೀಕಾರ ಮಾಡಿ ಹೊರಗೆ ಬರ್ಬೇಕಾದ್ರೆ ಹೆಂಡತಿಯ ಮಾತೆ ನೆನಪಾಗ್ತದಂತೆ. ನೀವು ಅಂದುಕೊಂಡಿದ್ದಾದ್ರೆ ಸ್ವಾಮೀಜಿಯವರು ದರ್ಶನ ಮಾಡಿ ಬರ್ಬೇಕಂತ ಕೇಳ್ಕೊಂಡಿದ್ದಲ್ವಾ, ಸರಿ ಅಲ್ಲಿಗೆ ಅದು ಆಗಲಿ, ಹೆಂಡತಿಗೆ ಯಾಕೆ ಬೇಜಾರು ಮಾಡೋದು ಅಂತ ಹೇಳಿ ವ್ಯಾಸರಾಯ ಸ್ವಾಮೀಜಿಯವರ ಮಠಕ್ಕೆ ಹೋಗ್ತಾರಂತೆ. ಮಠಕ್ಕೆ ಇವರು ಪ್ರವೇಶ ಮಾಡುವಾಗ ಸ್ವಾಮೀಜಿಯವರು ಅಲ್ಲಿ ಆಸೀನರಾದ ಸ್ವಾಮೀಜಿಯವರು ಮುಖ ನೋಡಿ ನಗ್ತಾ ಇದ್ದಾರಂತೆ. ಇವ್ರಿಗೆ ಆಶ್ಚರ್ಯ ಆಯ್ತು, ನನ್ಗೆ ಪರಿಚಯ ಇಲ್ಲ, ನಾನು ಫಸ್ಟ್ ಮೊದಲಿಗೆ ನೋಡ್ತಾ ಇದ್ದೀನಿ, ಈ ಸ್ವಾಮೀಜಿಯವರು ನನ್ನನ್ನು ನೋಡಿ ಈ ತರ ಯಾಕೆ ನಗ್ತಾ ಇದ್ದಾರೆ ಅಂತ. ಯಾವಾಗ್ಲೂ ಹಾಗೆ ಮಹಾತ್ಮರಿಗೆ ಯಾರ ಯೋಗ್ಯತೆ ಎಷ್ಟಂತ ಅವರಿಗೆ ಅವರ ನೋಡಿದ ಕೂಡಲೇ ಗೊತ್ತಾಗ್ತದೆ. ಇದು ಜೊಳ್ಳೋ, ಇದು ಪೊಳ್ಳೋ, ಇದು ಸತ್ವಭರಿತವಾದ ಧಾನ್ಯವೋ ಏನಂತೇಳಿ ನೋಡಿದ್ರೆ ಗೊತ್ತಾಗ್ತದೆ. ಅಂತ ಮಹಾನುಭಾವರು ಮಹಾತ್ಮರಾದ ವ್ಯಾಸರಾಯ ಸ್ವಾಮೀಜಿಯವರಿಗೆ ಇವರ ಯೋಗ್ಯತೆ, ಇವರ ಅವತಾರ ಯಾಕಾಗಿದ್ದು, ಇವ್ರು ಯಾಕೆ ಭೂಮಿ ಮೇಲೆ ಬಂದಿದ್ದಾರೆ, ಇವರಿಂದ ಏನೆಲ್ಲ ಕಾರ್ಯಗಳಾಗ್ಬೇಕು ಎಲ್ಲವೂ ಅವರಿಗೆ ಮೊದಲೇ ಗೊತ್ತಿತ್ತು. ಅದಕ್ಕಾಗಿ ಇವರನ್ನ ನೋಡಿ ನಗಾಡಿದ್ರಂತೆ. ಯಾಕಂತ ಹೇಳಿದ್ರೆ ಇವರು ವೇಷಭೂಷ ಹಾಗೆ ಇತ್ತು, ದೊಡ್ಡ ಶ್ರೀಮಂತಿಕೆಯ ವೇಷಭೂಷವನ್ನು ಹಾಕೊಂಡು ಬರ್ತಾ ಇದ್ದಾರೆ, ಇವರ ಇದು ಅಲಂಕಾರ ಇದಲ್ಲ ಅನ್ನೋದು ಅವರ ಮನಸ್ಸಿಗೆ ಹೊಳೆದ ಇವರ ಒಂದು ತೇಜೋಪುಂಜವಾದ ಇವರ ಒಂದು ಶರೀರದ ಒಂದು ಕಾಂತಿಯನ್ನು ನೋಡಿ ಅವರಿಗೆ ಮೊದಲೇ ಗೊತ್ತಿತ್ತು, ಈ ಆತ್ಮ ಅಂತಿಂತ ಚೇತನ ಅಲ್ಲ, ಇದು ದಿವ್ಯವಾಗಿದ್ದು ಅಂತ ಅವ್ರಿಗೆ ಗೊತ್ತಿತ್ತು. ಆದ್ರೂ ಅವ್ರು ತೋರ್ಪಡಿಸ್ಕೊಳ್ಳದೆ ಇವ್ರ ಕರೆದು ಕರ್ಕೊಂಡ್ ಬಂದು ಅವರು ನಮಸ್ಕಾರ ಮಾಡಿದ್ರಂತೆ, ಕಾಣಿಕೆಯನ್ನ ಸಲ್ಲಿಸಿದ್ರಂತೆ. ಅಷ್ಟೊತ್ತಿಗೆ ವ್ಯಾಸರಾಯ ಸ್ವಾಮೀಜಿಯವ್ರು ಹೇಳಿದ್ರಂತೆ, ನಮಗೆ ಬೇಕಾದ ಕಾಣಿಕೆ ಇದಲ್ಲ, ಇದಕ್ಕೂ ಮೇಲಿನದು ಬೇಕು, ಅದು ಬೇಕಾದಾಗ ಬನ್ನಿ, ಅದನ್ನ ನೀವು ಕೊಡ್ಬೇಕು, ನಾವು ತಕೊಳ್ಬೇಕು, ನೀವು ಅದನ್ನು ಕೊಡುವುದಕ್ಕೆ ಸಮರ್ಥ ಬನ್ನಿ, ಕಾಯುತ್ತೇವೆ ಅಂತ ಹೇಳಿದ್ರಂತೆ. ಇವ್ರಿಗೆ ಏನಂತಾನೆ ಗೊತ್ತಾಗ್ಲಿಲ್ಲ. ಗೂಢವಾಗಿ ಮಾತನಾಡಿದಾಗ ಸಾಧಾರಣದವರಿಗೆ ಅರ್ಥ ಆಗುದಿಲ್ಲ, ಹೊರಗಿನಿಂದ ಮಾಯೆ ಮುಸುಕಿತ್ತು. ಆ ಮಾಯೆ ಮುಸುಕಿನಲ್ಲಿ ಗೂಢಾರ್ಥವುಳ್ಳ ಸ್ವಾಮೀಜಿಯವರ ಮಾತು ಶ್ರೀನಿವಾಸ ನಾಯಕನಿಗೆ ತಲೆಗೆ ಹೋಗ್ಲಿಲ್ಲ. ನಾನು ಯಾವಾಗಿನ್ ಬರ್ತೀನಿ, ಹೆಂಡತಿ ಏನೋ ಹೇಳಿದಾಳಂತ ಈಗೇನೋ ಬಂದಿದ್ದೇನೆ, ಇನ್ನೊಮ್ಮೆ ಇವರ ಸಹವಾಸ ಯಾಕೆ ಬೇಕು ಸ್ವಾಮೀಜಿ ಅವ್ರದ್ದೆಲ್ಲ, ನಾನು ವ್ಯಾಪಾರಿಗಳಿಗೆ ಸ್ವಾಮೀಜಿಯವ್ರ ಹತ್ರ ಏನ್ ಕೆಲಸ, ಇವ್ರ ಹತ್ರ ಯಾಕೆ ಬರ್ತೀನಿ, ಹೆಂಡತಿ ಹೇಳಿದಕ್ಕೆ ಬಂದು ನಮಸ್ಕಾರ ಮಾಡಿ ಕಾಣಿಕೆ ಕೊಟ್ಟಿದ್ದೇನೆ, ಮತ್ತ್ಯಾಕೆ ನನ್ಗೆ ಏನಾದ್ರೂ ಬೇಕಾಗುತ್ತೆ ಇವ್ರ ಹತ್ರ ಸ್ವಾಮೀಜಿ ಏನ್ ಹೇಳಿದ್ರು, ನಿಮಗೆ ಇನ್ನೇನೋ ಬೇಕಾದಾಗ ನಾವು ಕೊಡುವುದಕ್ಕೆ ಸಮರ್ಥರಿದ್ದೇವೆ ಅಂತ ತಿಳಿದುಕೊಂಡಾಗ ಬನ್ನಿ ಅಂದ ಮಾತು ಇವರ ತಲೆಗೆ ಹೋಗ್ಲಿಲ್ಲ. ಅವ್ರು ಹೇಳಿದ್ರೆ ನಾನ್ ಯಾಕೆ ಬರ್ತೀನಿ ಮನಸ್ಸಲ್ಲಿ ಅನ್ಕೊಂಡು ನಮಸ್ಕಾರ ಮಾಡಿದ್ರಂತೆ. ಕಾಣಿಕೆ ಎಲ್ಲ ಕೊಟ್ರು. ಹೆಂಡತಿ ಹೇಳಿದಕ್ಕೆ ವಿಠಲನ ದರ್ಶನ ಮಾಡಿ ಅಲ್ಲಿಂದ ವಾಪಸ್ ಊರಿಗೆ ಹೊರಟು ಬರ್ತಾರೆ. ಊರಿನಲ್ಲೆಲ್ಲ ಮೆರವಣಿಗೆ ಶ್ರೀನಿವಾಸ ನಾಯಕರಿಗೆ. ಯಾಕೆ ಸಾರೋಟಿನಲ್ಲಿ ಕೂರಿಸಿ ಇಡೀ ಊರಿನಲ್ಲಿ ಇಂಥ ವ್ಯಾಪಾರಿಗಳಿಲ್ಲ ಅಂತೇಳಿ ಹಂಪಿಯಿಂದ ಇವರಿಗೆ ಸನ್ಮಾನ ಆಗಿದೆ. ಊರಿನವ್ರು ಹಾಗೆ ಬಿಡ್ತೀವಾ ನಾವು? ಹಾಗೆ ನಮ್ಮ ಊರಿನಲ್ಲಿ ಯಾರಾದ್ರೂ ಏನಾದ್ರೂ ಸಾಧನೆ ಮಾಡಿ ಬಂದ್ರೆ ಅವ್ರಿಗೆ ಮೆರವಣಿಗೆ ಮಾಡೋದಿಲ್ವಾ? ಹಾಗೆ ಊರಿನವರೆಲ್ಲ ಇವರಿಗೆ ಊರ ಬಾಗಿಲಲ್ಲಿ ಮೆರವಣಿಗೆಯಿಂದ ಕರ್ಕೊಂಡು ಬಂದು ಇವರು ಮನೆಯೊಳಗೆ ಬರ್ತಾ ಇದ್ದಾರಂತೆ. ಹೆಂಡತಿ ಕಣ್ಣೀರ್ ಸುರಿಸ್ತಾ ಇದ್ದಾಳಂತೆ. ಯಾಕೆ ಅಂತ ಹೇಳಿದ್ರೆ ಅವಳಿಗೆ ಗೊತ್ತು ಇಂಥ ಶ್ರೀಮಂತಿಕೆ ತಗೊಂಡು ಎಂತ ಮಾಡೋದು, ಆ ಶ್ರೀಮಂತಿಕೆ ಹೊಟ್ಟೆ ತುಂಬ ಅನ್ನ ಇಲ್ಲ ಅನ್ನುವ ಗತಿ. ಯಾರಿಗಾದ್ರೂ ಕೈ ಎತ್ತಿ ಕೊಡ್ಲಿಕ್ಕೆ ಬಿಡದಿರುವಂತ ಜಿಪುಣಾತಿ ಜಿಪುಣ ಗಂಡ, ಇಂತಹ ಇವರಿಗೆ ಇಷ್ಟು ಸನ್ಮಾನ ಯಾಕಪ್ಪ ದೇವ್ರೆ ಅಂತ ಹೇಳಿ ಅವಳು ತೋರ್ಪಡಿಸ್ಕೊಳ್ದೇನೆ ಸನ್ಮಾನವನ್ನ ಪಡ್ಕೊಂಡ್ ಬಂದಂತ ಗಂಡನಿಗೆ ಆದರ ಆತಿಥ್ಯ ಮಾಡಿದ್ಲಂತೆ. ಹಾಗೇನೆ ಅವರ ನಾಲ್ಕೂ ಮಕ್ಕಳು ಸುಸಂಸ್ಕೃತರಾಗಿ ಒಳ್ಳೆ ರೀತಿಯಲ್ಲಿ ಎಲ್ಲ ಜೀವನವನ್ನು ನಡೆಸ್ತಿರ್ಬೇಕಾದ್ರೆ ಮಗಳಿಗೆ ಒಂದು ನೆಂಟಸ್ತಿಗೆ ಬಂತದ್ದು. ಅಲ್ಲೂ ಇವಳು ಜಿಪುಣ ಬುದ್ಧಿಯನ್ನ ಬಿಡ್ಲಿಲ್ಲ. ಅಲ್ಲೂ ಆ ಚೌಕಾಶಿ ಮಾಡಿ ಕಷ್ಟಪಟ್ಟು ಅವಳಿಗೆ ಕೊಡ್ಬೇಕಾದ್ದನ್ನ ಸರಿಯಾದ ರೀತಿಯಲ್ಲಿ ಕೊಡದೆ ಸಣ್ಣ ರೀತಿಯಲ್ಲಿ ವಿವಾಹ ಮಾಡಿ ಕಳಿಸಿಕೊಟ್ರಂತೆ ಶ್ರೀನಿವಾಸ ನಾಯಕರು. ಆಗಲೂ ಹೆಂಡತಿ ಕಣ್ಣೀರು ಸುರಿಸಿದ್ಲಂತೆ. ಸಾಲಂಕೃತ ಕನ್ಯೆಯನ್ನು ದಾನ ಮಾಡುವಂತಹ ಯೋಗ ನನಗಿಲ್ಲಲ್ಲಪ್ಪ, ಅವಳಿಗೆ ಏನಾದ್ರೂ ಕೈ ಎತ್ತಿ ಕೊಡೋಣ ಅಂತ ಹೇಳಿದ್ರೆ ಇವ್ರು ಬಿಡುದಿಲ್ಲ ಅಂತ ಹೇಳಿ ಅಲ್ಲೂ ಒಂದು ಜಿಪುಣನಲ್ಲಿ ಜಿಪುಣನ ವಿವಾಹವನ್ನು ಮಾಡಿ ನನ್ನ ಮಗಳನ್ನು ಕಳಿಸಿಕೊಟ್ರು ಅಂತ ಹೇಳಿ ಅಲ್ಲೂ ದುಃಖ ಪಟ್ಲಂತ ಅವಳು. ಆದ್ರೂ ಬಾಯಿ ಬಿಟ್ಟು ಯಾವ್ದನ್ನು ಹೇಳುವ ಸ್ವಭಾವ ಇಲ್ಲ, ಗಂಡ ಹಾಕಿದ ಗೆರೆಯನ್ನು ದಾಟುದಿಲ್ಲ. ಆದ್ರೆ ದಿನನಿತ್ಯ ದೇವ್ರ ಹತ್ರ ಬೇಡುದಂತೆ, ಏನಾದ್ರೂ ಮಾಡಿ ನನ್ನ ಗಂಡನಿಗೆ ಸದ್ಬುದ್ಧಿಯನ್ನು ಕೊಡು, ನನ್ನ ಗಂಡನಿಗೆ ಈ ಸಂಪತ್ತಿನ ಸರಿಯಾದ ವಿನಿಯೋಗವನ್ನು ಮಾಡ್ಲಿಕ್ಕೆ ಹೇಳಿಕೊಡು ಅಂತೇಳಿ ಯಾವಾಗ್ಲೂ ಅವಳು ದೇವರಲ್ಲಿ ಪ್ರಾರ್ಥನೆ ಮಾಡುದಂತೆ. ಇವಳ ಪ್ರಾರ್ಥನೆಗೋ ಅಥವಾ ಶ್ರೀನಿವಾಸ ನಾಯಕರ ಈ ಏನು ಐಹಿಕ ಇದಿದೆ, ಭೋಗ ಇದೆ, ಅದು ಮುಗಿಯುವ ಕಾಲ ಹತ್ರ ಬಂತು ಅಂತ ಕಾಣಿಸುತ್ತೆ. ಆ ಸಮಯ ಹತ್ತಿರ ಬಂದಾಗ ಯಾವ ರೀತಿಯಲ್ಲಿ ಭಗವಂತ ನಮ್ಮ ಕೈಯಲ್ಲಿ ಕೆಲಸ ಮಾಡಿಸ್ಕೊಳ್ತಾನೆ ಅನ್ನೋದಕ್ಕೆ ಇದು ಒಂದು ಇನ್ನೊಂದು ಉದಾಹರಣೆ. ಒಂದು ದಿನ ಶ್ರೀನಿವಾಸ ನಾಯಕರು ಅಂಗಡಿಯಲ್ಲಿ ಕೂತಿದ್ರಂತೆ. ಕೂತಾಗ ಒಬ್ಬ ಮುದುಕ ಒಂದು ಹುಡುಗನನ್ನು ಕರ್ಕೊಂಡು ಬಂದಂತೆ. ಬಂದು, ನಾಯಕ್ರೆ, ನಿಮ್ಮಿಂದ ಒಂದು ಉಪಕಾರ ಆಗ್ಬೇಕು. ಏನಾಗ್ಬೇಕು? ನಾನು ಹಾಗೆಲ್ಲ ಯಾರಿಗೆಲ್ಲ ದಾನ ಧರ್ಮ ಮಾಡೋಷ್ಟು ಶ್ರೀಮಂತ ಅಲ್ಲ ನಾನು, ಆದ್ರೂ ಇರ್ಲಿ, ಏನಾಗ್ಬೇಕು ನಿಮ್ಗೆ? ಏನಿಲ್ಲ, ನನ್ನ ಮಗನಿಗೆ ಉಪನಯನ ಮಾಡ್ಬೇಕು, ನನ್ನ ಹತ್ರ ಏನೂ ಇಲ್ಲ, ನಾನು ಬಡ ಬ್ರಾಹ್ಮಣ, ನನಗೆ ಏನಾದ್ರೂ ನೀವೇನಾದ್ರೂ ಕೈ ಎತ್ತಿ ಸ್ವಲ್ಪ ಕಾಸು ಕೊಟ್ರೆ ಇವನೊಂದು ಉಪನಯನ ಮಾಡಿ ನನ್ನ ಒಂದು ಕರ್ತವ್ಯವನ್ನ ಮಾಡ್ತೇನೆ ಅಂತ. ನಿಮ್ಮ ಮಗನ ಉಪನಯನಕ್ಕೆ ನಾನು ಏನ್ ಕೊಡ್ಲಿಕ್ಕಾಗತ್ತೆ, ನನ್ನ ಹತ್ರ ಏನಿದೆ, ನನ್ನ ಹತ್ರ ಏನೂ ಇಲ್ಲ, ನೋಡುವ ನಾಳೆ ಬನ್ನಿ ಅಂತೇಳಿ ಕಳ್ಸಿದಂತೆ. ಆ ಮುದುಕ ಮತ್ತೆ ಮರುದಿನ ಬಂದಂತೆ. ಮರುದಿನವೂ ನಾಳೆ ಬನ್ನಿ ನಾಳೆ ಬನ್ನಿ, ಹೀಗೆ ದಿನಾ ಮುದುಕ ತಪ್ಪದೆ ಅಂಗಡಿ ಬಾಗಿಲಿಗೆ ಬರುವುದು, ಇವರು ನಾಳೆ ಬನ್ನಿ ನಾಳೆ ಬನ್ನಿ ಅಂತ ಹೇಳಿ ವಾಪಸ್ ಕಳ್ಸು. 6 ತಿಂಗಳುಗಳ ಕಾಲ ಆ ಮುದುಕನನ್ನ ಅಂಗಡಿ ಬಾಗಿಲಿಗೆ ಅಲಸಿ ಅಲಸಿ ನಾಳೆ ಬನ್ನಿ ನಾಳೆ ಬನ್ನಿ ನಾಳೆ ಬನ್ನಿ ಹೇಳಿ ಹೇಳಿ 6ನೇ ತಿಂಗಳ ಕೊನೆಯ ದಿನ ಮುದುಕ ಅಲ್ಲಿ ಬರುವಾಗ್ಲೇನೆ, ಅಂಗಡಿ ಬಾಗಿಲು ಹತ್ರ ಬರುವಾಗ್ಲೇ ಇವನಿಗೆ ಸಾಕಾಯ್ತಂತೆ. 6 ತಿಂಗಳಿಂದ ಈ ಮುದುಕನಿಗೆ ಹೇಳ್ತಾ ಇದ್ದೀನಿ, ಎಲ್ಲಾದ್ರೂ ತೊಲಗಿ ಹೋಗ್ಲಿ ಅತ್ಲಾಗೆ ಅಂತ ಹೇಳಿದ್ರೆ ಅವನು ಚೂರು ಮಾಡದೆ ದಿನ ಬರ್ತಾ ಇದ್ದಾನೆ. ನಾಳೆ ಬನ್ನಿ ನಾಳೆ ಬನ್ನಿ ಅಂತ ಹೇಳಿದಕ್ಕೆ ಬಂದ್ಬಿಡುದಾ? ನಾನು ಕೊಡುದಿಲ್ಲ ಅಂತ ಗೊತ್ತಿದ್ರು ಮತ್ತೆ ಬರ್ತಾ ಇದ್ದಾನಲ್ಲ, ಇರ್ಲಿ ಇವತ್ತು ಇವ ಏನಾದ್ರೂ ಮಾಡಿ ಇವನನ್ನ ಇವತ್ತು ಸಾಗ ಹಾಕ್ಬೇಕು, ಇನ್ನು ನನ್ನ ಅಂಗಡಿಗೆ ಬರಬಾರ್ದು, ಇವನ್ ಮುಖ ನೋಡಿ ನೋಡಿ ಬೇಜಾರ್ ಬಂತು ಅಂತ ಹೇಳಿ ಸೀದಾ ಒಳಗೆ ಹೋಗಿ ಒಂದ್ ಸಣ್ಣ ಚೀಲವನ್ನು ತಂದು ಮುದುಕ ಬರ್ಲಿಕ್ಕೂ ಆಯ್ತು, ನಿಮ್ಗೆ ಇವತ್ತು ಬಂದಿದ್ರಲ್ಲ ಹೇಗೋ ಇದ್ರಲ್ಲಿ ತಗೊಳ್ಳಿ, ಇಲ್ಲಿ ಒಂದಿಷ್ಟು ನಾಣ್ಯ ಇದೆ ನೋಡಿ, ನನ್ನ ಹತ್ರ ಇರೋದು ಇಷ್ಟೇ, ಇದ್ರಲ್ಲಿ ಒಂದು ನಾಣ್ಯ ತಗೋಬೇಕು. ಮುದುಕ ಹೀಗೆ ನೋಡ್ತಾನಂತ, ಚೀಲವನ್ನು ಸುರಿತಾನಂತೆ. ಸುರಿದ್ರೆ ಪೂರ ಸೌದು ಹೋದ ನಾಣ್ಯ, ಅದನ್ನ ಮತ್ತೆ ಕರಗಿಸಿ ನಾಣ್ಯ ಮಾಡ್ಲಿಕ್ಕೆ ಇಟ್ಟಿದ್ದೆ, ಅದು ಒಂದು ಮೂಲೆಯಲ್ಲಿ ಇಟ್ಟಿದ್ದಂತ ನಾಣ್ಯ, ಸೌದು ಹೋದ ಸವಕಲು ನಾಣ್ಯಗಳಲ್ಲಿ ಒಂದು ತಗೊಳ್ಳಿ ಅಂತ. ಯಾವ ಮಟ್ಟದ ಜಿಪುಣ ಅನ್ನುವುದನ್ನ ನಾವಿಲ್ಲಿ ಊಹೆ ಮಾಡ್ಬೋದು. ಆಗ ಆ ಮುದುಕ ಸಿಟ್ಟಿನಿಂದ, ಈ ನಾಣ್ಯ ಇದೆಯಲ್ಲ, ಈ ನಾಣ್ಯದ ಹಾಗೆ ನಿನ್ನ ಬದುಕು ಸೌಕಲೆ, ನಿನ್ನ ವ್ಯಾಪಾರವೂ ಸೌಕಲೆ, ನಿನ್ನ ನಾಣ್ಯವೂ ಬೇಡ, ನಿನ್ನ ಉಪಕಾರವೂ ಬೇಡ ಅಂತ ಸರ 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 ಎದ್ದು ಹೋಗ್ತಾನೆ. ಅಯ್ಯಪ್ಪ, ನಾಣ್ಯ ತಕೊಳ್ಳಿಲ್ಲ ಅಂತ ಬೇಜಾರಾಗ್ಲಿಲ್ಲಂತೆ, ಖುಷಿ ಆಯ್ತು. ಯಾಕೆ? ಸೌಕಲಾದ್ರೆ ಸೌಕಲ್ ಉಳಿತಲ್ಲ. ಈ ಬುದ್ಧಿಯನ್ನ ಮತ್ತದನ್ನ ಚೀಲದಲ್ಲಿ ತುಂಬಿಸಿ ಗಟ್ಟಿ ಗಂಟು ಕಟ್ಟಿ ಒಳಗ್ ತಕೊಂಡೋಗಿ ಇಟ್ಟನಂತೆ. ಇಟ್ಟು ನೆಮ್ಮದಿ, ಅಯ್ಯಬ್ಬ ಈ ಮುದುಕನ ಉಸಾಬರಿ ಇನ್ನಿಲ್ಲ, ಇನ್ನು ಈ ಮುದುಕ ಈ ಕಡೆ ಬರೋದಿಲ್ಲ ಅಂತೇಳಿ ಭಾರಿ ಖುಷಿಯಲ್ಲಿ ಆರಾಮಾಗಿ ನೆಮ್ಮದಿಯಿಂದ ಗಲ್ಲ ಪೆಟ್ಟಿಗೆ ಮೇಲೆ ಕೂತಿದಾರಂತೆ ಶ್ರೀನಿವಾಸ ನಾಯಕರು. ಆ ಕಡೆ ಹೋದ ಮುದುಕ ಸುಮ್ಮನೆ ಹೋಗ್ಲಿಲ್ಲ, ಸೀದಾ ಇವ್ರ ಮನೆಗೆ ಹೋಗಿದ.